ಸಾರಿಗೆ ಸಚಿವರೇ, ಇದು ನೀವು ನೋಡ್ಲೇಬೇಕಾದಂತ ಸ್ಟೋರಿ. ನಿಮ್ಮವರಿಂದಲೇ ನಿಮಗೆ ಮುಜುಗರ ತರಿಸೋ ಕೆಲಸ ನಡೀತಾ ಇದೆ ಸಾರಿಗೆ ಇಲಾಖೆಯಲ್ಲಿ. ಇದಕ್ಕೆಲ್ಲ ಬ್ರೇಕ್ ಹಾಕ್ದಿದ್ರೆ ಇಲಾಖೆ ಮಾನ ಹೋಗೋದಂತೂ ಗ್ಯಾರಂಟಿ. ಕಡಿವಾಣ ಹಾಕ್ದಿದ್ರೆ ನಿಮ್ಮನ್ನ ತಲೆ ತಗ್ಗಿಸುವಂತೆ ಮಾಡ್ಬಿಡ್ತಾರೆ, ಹುಷಾರ್. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Btv ಪ್ರಸಾರ ಮಾಡ್ತಾ ಇದೆ ಸಾರಿಗೆ ಇಲಾಖೆಯ ಆ ಸ್ಫೋಟಕ ಸುದ್ದಿ. ಖದೀಮನೊಬ್ಬ K S R T C M D ಸಹಿಯನ್ನೇ ನಕಲು ಮಾಡಿಬಿಟ್ಟಿದ್ದಾನೆ. ನಿಕಟಪೂರ್ವ ಅನ್ಬು ಕುಮಾರ್ ಸಹಿಯನ್ನೇ ಭೂಪ ನಕಲು ಮಾಡಿದ್ದಾನೆ. KSRTC ಸಿಬ್ಬಂದಿಯಿಂದ ಒಂದು ಲಕ್ಷದ ಮೂವತ್ತೈದು ಸಾವಿರಕ್ಕಿಂತಲೂ ಹೆಚ್ಚು ಹಣವನ್ನ ಪೀಕಿದ್ದಾನೆ ಆ ಭೂಪ. ಲೆಕ್ಕಪತ್ರ ಶಾಖೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ರಿಚರ್ಡ್ ಎಂಬಾತನಿಂದ ಈ ಒಂದು ಕೃತ್ಯ ನಡೆದಿದೆ. ಶಿವಮೊಗ್ಗದ ಸಾಗರ ಡಿಪೋದ ನಾಗರಾಜ್ ಕುಗ್ವೆ ಅನ್ನುವಂತಹ ಸಿಬ್ಬಂದಿಗೆ ಈತ ವಂಚನೆ ಮಾಡಿರ್ತಕ್ಕಂಥದ್ದು. ಅಮಾನತು ಆದೇಶ ರದ್ದು ಮಾಡಿ ಪುನರ್ ನೇಮಕಾತಿ ಮಾಡೋದಾಗಿ ಈತ ಮೋಸ ಮಾಡಿದ್ದಾನೆ. ಎಂ ಡಿ ಅನ್ಬು ಕುಮಾರ್ ಸಹಿ ಆಗಿದೆ, ಹಣ ಕಳಿಸ್ಕೊಟ್ಬಿಟ್ರೆ ಆದೇಶ ಪತ್ರ ರವಾನೆ ಮಾಡ್ಬಿಡ್ತೀನಿ ಅಂತ ಹೇಳಿದ್ದಾನೆ. ಕೆಳಗಿನವರಿಂದ ಮೇಲಿನವರ ಕೈ ಬಿಸಿ ಮಾಡಬೇಕು, ಹಣ ಬೇಕು ಅಂತ ಬೇಡಿಕೆ ಇಟ್ಟಿದ್ದಾನೆ. ಕೆಲಸ ಆಯ್ತಲ್ಲ ಅನ್ನುವಂಥ ಸಮಾಧಾನದಲ್ಲಿ ಗೂಗಲ್ ಪೇಯಲ್ಲಿ ಅವರು ಹಣ ರವಾನೆ ಮಾಡಿದ್ದಾರೆ. ಅಂಚೆಯಲ್ಲಿ ಬರಬೇಕಾದ ನೇಮಕಾತಿ ಪತ್ರ ವಾಟ್ಸಪ್ ಅಲ್ಲಿ ಬರುತ್ತೆ. ಅನುಮಾನದಿಂದ ಸಾರಿಗೆ ಸ್ನೇಹಿತರಿಗೆ ಈ ಒಂದು ಪತ್ರ ತೋರಿಸಿದಾಗ ಈ ಒಂದು ವಂಚನೆ ಬಯಲಾಗಿದೆ. ಪೋಸ್ಟ್ ಬಿಟ್ಟು ವಾಟ್ಸಪ್ ಅಲ್ಲಿ ಆದೇಶ ಪತ್ರ ಬರೋದಕ್ಕೆ ಹೇಗೆ ಸಾಧ್ಯ ಅನ್ನೋದು ಪ್ರಶ್ನೆ. ಸಾಧ್ಯ ಇದೆಯಾ? ನೋ. ಸರ್ಕಾರದ ವಿಚಾರ ಏನೇ ಇದ್ರೂ ಕೂಡ ಪತ್ರದ ಮೂಲಕ ರವಾನೆ ಆಗ್ಬೇಕು. ಆದ್ರೆ ವಾಟ್ಸಪ್ ಮೂಲಕ ರವಾನೆ ಆಗತ್ತೆ. ಅಲ್ಲೆಲ್ಲೋ ಒಂದ್ ಕಡೆ ಡೌಟ್ ಶುರು ಆಗತ್ತೆ. KSRTC ಕೇಂದ್ರ ಕಚೇರಿಯಲ್ಲಿ ಈ ವಿಚಾರವನ್ನ ಪರಿಶೀಲನೆ ಮಾಡಿದಾಗ ರಿಚರ್ಡ್ ಮಾಡಿರ್ತಕ್ಕಂಥ ಒಂದು ಅಕ್ರಮ ಬಯಲಾಗಿದೆ. KSRTC ಎಂಡಿ ಸಹಿಯನ್ನೇ ನಕಲು ಮಾಡಿ ಹಣ ಪೀಕಿರ್ತಕ್ಕಂಥದ್ದು ದೃಢ ಆಯಿತು. ಖದೀಮನ ಅಕ್ರಮ ಕಂಡು ಆ K S R T C M D Akram Pasha ಅವರೇ ಬೆಚ್ಚಿ ಬಿದ್ದಿದ್ದಾರೆ. ಇದೀಗ ಸೆಕ್ಯೂರಿಟಿ ಮುಖ್ಯಸ್ಥರಿಗೆ ಈ ಒಂದು ವಂಚನೆ ಏನ್ ನಡೀತು, ಇದ್ರ ಬಗ್ಗೆ ತನಿಖೆ ಮಾಡಬೇಕು ಅಂತ ಆದೇಶ ಹೊರಡಿಸಿದ್ದಾರೆ. ಈಗ ತನಿಖೆ ನಡೀತಾ ಇದೆ. ಸಾರಿಗೆ ಇಲಾಖೆಯಲ್ಲೇ ಈ ರೀತಿ ನಡೆದಿರ್ತಕ್ಕಂಥದ್ದು. ಇದನ್ನ ಸಾರಿಗೆ ಸಚಿವರು ನೀವು ಗಮನಿಸಲೇಬೇಕು. ನಿಮ್ಮ ಇಲಾಖೆಯಲ್ಲಿ ಈ ರೀತಿಯ ಒಂದು ವಂಚನೆ ನಡೀತಾ ಇದೆ, ಈ ರೀತಿಯ ಒಂದು ವಂಚನೆ ನಡೀತಾ ಇದೆ. ಎಸ್, ಇದ್ರ ಬಗ್ಗೆ ಚೀಫ್ ರಿಪೋರ್ಟರ್ ಆದಂತಹ ಥಾಮಸ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಥಾಮಸ್, ಈಗ ಸಾರಿಗೆ ಇಲಾಖೆಯಲ್ಲೇ ಈ ರೀತಿಯ ವಂಚನೆ ನಡೆದಿರ್ತಕ್ಕಂಥದ್ದು ಅಂದ್ರೆ ಎಂ ಡಿ ಸಹಿಯನ್ನೇ ಡೂಪ್ಲಿಕೇಟ್ ಸಹಿ ಮಾಡಿ ವಾಟ್ಸಪ್ ಮೂಲಕ ರವಾನೆ ಮಾಡಿದ್ದಾರೆ. ಈಗ ಸಿಕ್ಕಿ ಬಿದ್ದಿದ್ದಾರೆ, ತನಿಖೆ ನಡೀತಾ ಇದೆ.